Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜಾಕ್ ಫ್ರೂಟಿಂದ ಅಂದರೆ ಹಲಸಿನ ಹಣ್ಣಿನಿಂದ ನಾನು ಒಂದು ಒಳ್ಳೆಯ ರೆಸಿಪಿನ ಕಜ್ಜಾಯ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಐದು ಜಾಕ್ ಫ್ರೂಟನ್ನು ನಾನು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ಬಿಡಿಸೋಣ. ಒಳಗಡೆ ಸೀಡ್ಸ್ ಇರುತ್ತೆ, ಇದನ್ನು ತೆಗೆದು ಬಿಡಬೇಕಾಗತ್ತೆ. ಇದನ್ನು ತೆಗೆದು ಬಿಡಬೇಕು. ನೋಡಿ, ಎಲ್ಲ ತೆಗೆದುಬಿಟ್ಟಿದ್ದೀನಿ. ಇದು ತುಂಬಾ ಚೆನ್ನಾಗಿ ಹಣ್ಣಾಗ್ಬಿಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಣ್ಣಾಗಿರುವಂತಹದ್ದು ತೆಗೆದುಕೊಳ್ಳಿ, ಹಲಸಿನ ಹಣ್ಣು. ಈಗ ನಾವು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಜಾಕ್ ಫ್ರೂಟ್ ತುಂಬಾ ಇತ್ತು ನಮ್ಮ ಮನೆಯಲ್ಲಿ. ನಮ್ಮ ಫ್ರೆಂಡನ್ನು ಕರೆದೆ ನೋಡಿ, ನಮ್ಮ ಫ್ರೆಂಡ್ ಬಂದಿದ್ದಾರೆ. ಇವ್ರ ಹೆಸರು ಭಾಗ್ಯ ಅಂತ, ಇಲ್ಲೇ ನಮ್ಮ ಪಕ್ಕದ ಮನೆಯವರು, ಮೇಲ್ಗಡೆ ರೋಡಲ್ಲಿದ್ದಾರೆ. Thank you ಭಾಗ್ಯ, ಎಷ್ಟು ದಿನಕ್ಕೆ ಬಂದಿದ್ದು, ತುಂಬ ದಿನಕ್ಕೆ ಸಿಕ್ಕಿದ್ರಿ. ನೀವು ಜಾಬ್ಗೆ ಹೋಗ್ತೀರಾ, ನಾವು ಮನೇಲಿ ದುಡಿತೀವಿ, ಏನು ಮಾಡೋಣ. ಎಲ್ಲರೂ ಚೆನ್ನಾಗಿದ್ದಾರಾ? ಜಾಕ್ ಫ್ರೂಟ್ದೇ ನಾನು ವೀಡಿಯೋ ಮಾಡ್ತಾಯಿದ್ದೆ ಭಾಗ್ಯ. ಬಾಗಿಲು ತಟ್ಟಿದ್ರು, ನಾನು ಯಾರಿಂದ ಬಂದು ನೋಡಿದರೆ ನೀವು, ಖುಷಿ ಆಯಿತು ನನಗೆ. ನಮ್ಮ ಫ್ರೆಂಡ್ ಬಂದೆ, ತುಂಬಾ ಖುಷಿ ಆಯಿತು. ಅವ್ರು ಹೊರಟು ಬಿಟ್ಟರು. ಆನಂತರ ನಾನು ರೆಸಿಪಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೀಗೆ ಇದನ್ನು ನಾನು ಫುಲ್ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನುಣ್ಣಗೆ ನೈಸಾಗಿ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡಬೇಕು. ಇದು ನಮ್ಮ ಅಜ್ಜಿಯವರೆಲ್ಲ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿರೋದು. ಈಗ ನಾವು ಅಕ್ಕಿ ಹಿಟ್ಟನ್ನು ಒಂದು ಸ್ವಲ್ಪ, ಅಂದರೆ ಈ ಬೌಲಲ್ಲಿ ಅರ್ಧ ಭಾಗ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ, ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟು ಈ ರೀತಿ ನಾವು ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಈಗ ನಾವು ಒಂದು ಪಾನನ್ನು ಇಟ್ಕೊಂಡು ಪಾನ್ಗೆ ನಾವು ಅಕ್ಕಿ ಹಿಟ್ಟು ಅರ್ಧ ಬೌಲ್ಗೆ ತೆಗೆದುಕೊಂಡಿದ್ವ, ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ. ಈಗ ನಾನು ಜಾಕ್ ಫ್ರೂಟು ಮಿಕ್ಸ್ ಮಾಡಿರುವಂತಹ ಮಿಶ್ರಣ ಸೇರಿಸ್ತಾ ಇದ್ದೀನಿ. ಈ ಮಿಶ್ರಣವನ್ನು ನಾವು ಕಲಿಸ್ತಾನೇ ಇರಬೇಕು, ಎಲ್ಲ ಪೂರ್ತಿ ಮಿಕ್ಸ್ ಆಗಿಬಿಡಬೇಕು. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ತನಕ ಕಲಿಸ್ತಾನೆ ಇರೋಣ.
ನೋಡಿ, ಈ ರೀತಿ ಮಿಶ್ರಣ ಆದಮೇಲೆ ನಾವು ಬೆಲ್ಲನ ಸೇರಿಸೋಣ. ನೋಡಿ, ಬೆಲ್ಲ ಇಷ್ಟು ತೆಗೆದುಕೊಂಡಿದ್ದೀನಿ. ಬೆಲ್ಲ ಕರಗೋ ತನಕ ಕಲಿಸ್ತಾನೆ ಇರಬೇಕು. ಚೆನ್ನಾಗಿ ಬೆಲ್ಲ ಕೂಡ ಕರಗಿಬಿಡಬೇಕು. ಆಫ್ ಸಿಮ್ಮಲ್ಲೇ ಮಾಡ್ತಾ ಬನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಳ್ಳೆ ಫ್ಲವರ್ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಬೆಲ್ಲನೂ ಎರಡು ಜಾಕ್ ಫ್ರೂಟ್ ಎರಡೂ ಮಿಕ್ಸು ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಘಮ ಘಮ ಅಂತ ಇದೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬೆಲ್ಲ ಚೆನ್ನಾಗಿ ಕರಗಿಬಿಡಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿಬಿಟ್ಟಿದೆ ನೋಡಿ, ಎಲ್ಲ ಬೆಲ್ಲ ಕರಗಿದೆ. ಈಗ ನಾವು ಅಕ್ಕಿ ಹಿಟ್ಟನ್ನು, ನಾವು ಕಲಸಿರುವಂಥ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಸ್ವಲ್ಪ ತಳ ಹತ್ತಿದ್ದೀರ ಕಲಿಸ್ಕೋಬೇಕಾಗತ್ತೆ, ಗಟ್ಟಿ ಆಗೋ ತನಕ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಆಗಲಿ, ಗಟ್ಟಿ ಆಗೋ ತನಕ ಕಲಿಸ್ಕೋಬೇಕು. ಏಲಕ್ಕಿಕಾಯಿ ಪುಡಿ ಮಾಡಿರೋದನ್ನು ಸೇರಿಸಿದ್ದೀನಿ. ತಳ ಹತ್ತಿದ್ದೀರ ನೋಡ್ಕೋಬೇಕಾಗತ್ತೆ. ನೋಡಿ, ಏಲಕ್ಕಿಕಾಯಿ ಪುಡಿ ಎಲ್ಲ ಮಿಕ್ಸ್ ಆಗಿಬಿಡ್ಬೇಕು, ತಲಾನೇ ಹತ್ತಬಾರ್ದು. ನೀಟಾಗಿ ಗಟ್ಟಿ ಆಗೋ ತನಕ ಕಲಿಸ್ಕೋಬೇಕು. ನೀವು ಕಲಿಸೋದಕ್ಕೆ ಈ ಥರ ದೋಸೆ ಎತ್ತು ಪಾ ಇದನ್ನು ತೆಗೆದುಕೊಳ್ಳಿ, ಸ್ಪೂನನ್ನು. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಎತ್ತೋದು. ಗಟ್ಟಿ ಆಗಬೇಕು, ಈ ರೀತಿ ಗಟ್ಟಿ ಹಾಕಿಬಿಡ್ಬೇಕು ತುಂಬಾ ಚೆನ್ನಾಗಿ. ನೋಡಿ, ಈ ರೀತಿ ಹಾಕಿಬಿಡ್ಬೇಕು, ಆವಾಗ ಚೆನ್ನಾಗಿರುತ್ತೆ ಕಜ್ಜಾಯ ಮಾಡೋಕ್ಕೆ. ನೋಡಿ, ಈ ರೀತಿ ಅದಕ್ಕೆ ಬಂದುಬಿಡಬೇಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈ ಮಿಶ್ರಣ ಎಲ್ಲ ಒಂದು ಈ ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ಈಗ ನಾವು ನೋಡಿ ಒಂದು ಬೌಲನ್ನು ಈ ರೀತಿ ಹಾಕಿ ಇದರ ಮೇಲೆ ಆಯಿಲನ್ನು ಸವರಬೇಕು. ಸ್ವಲ್ಪ ಹಿಟ್ಟನ್ನು ತೆಗೆದುಕೊಳ್ಳೋಣ. ಹಿಟ್ಟನ್ನು ನಾವು ಕೈಗೆ ಒಂದು ಸ್ವಲ್ಪ ಆಯಿಲನ್ನು ಹಚ್ಕೋಬೇಕಾಗತ್ತೆ. ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ, ಕಜ್ಜಾಯ ನೀವು ಎಷ್ಟು ಅಗಲ ಮಾಡ್ಕೋಬೇಕು ಅಷ್ಟು ಅಗಲ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಿದ್ದನ್ನು ನೀವು ಒಂದು ಪ್ಲೇಟಿಗೆ ಈ ರೀತಿ ಹಾಕ್ಕೊಂಬಿಡಿ. ನೋಡಿ, ಈ ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ, ಇಲ್ಲಿ ಕೂಡ ಹಾಕಿಟ್ಟಿದ್ದೀನಿ. ನೋಡಿ, ಇನ್ನೂ ಹಿಟ್ಟೈತೆ. ಈಗ ನಾವು ಬಾಣಲಿನಲ್ಲಿ ಆಯಿಲು ಬಿಸಿ ಆಗಕ್ಕಿಟ್ಟಿದ್ದೀನಿ. ಬಿಸಿ ಆಗಲಿ, ಆಯಿಲು ಬಿಸಿ ಆಗಿದೆ. ಈಗ ಒಂದೊಂದಾಗಿ ನಾವು ನೋಡೋಣ ಆಯಿಲ್ಗೆ.
ನೀವು ಕಜ್ಜಾಯ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಇಷ್ಟ ಅದು. ಅಗಲ ಎಷ್ಟು ಬೇಕು ಅಂದರೆ ಅಷ್ಟು ಅಗಲ ಮಾಡ್ಕೋಬೋದು. ಡೀಪ್ ಫ್ರೈ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ತಿರುಗಿಸೋಣ ಈ ರೀತಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಒಂದು ರೀತಿ ಪೂರಿ ಥರ ಉಬ್ಬುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ. ತಿನ್ನೋಕ್ಕೆ ಅಷ್ಟು ರುಚಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಕಜ್ಜಾಯ ಮಾಡ್ಕೊಳ್ಳಿ. ಜಾಕ್ ಫ್ರೂಟ್ ಸಿಕ್ಕಿದಾಗೆಲ್ಲ ಕಜ್ಜಾಯ ಮಾಡ್ಕೊತೀನಿ, ನಿಜವಾಗ್ಲೂ ಅಷ್ಟು ರುಚಿಯಾಗಿರುತ್ತೆ. ಈಗ ಇದು ಆಗಿದೆ, ತೆಗೆದು ಬಿಡೋಣ. ಆಯಿಲನ್ನು ಈ ರೀತಿ ಸೈಡ್ಗೆ ಹಂಗಂದರೆ ಆಯಿಲೆಲ್ಲ ಬಂದ್ಬಿಡುತ್ತೆ. ಆಗ ನಾವು ತೆಗೆದು ಪ್ಲೇಟ್ಗೆ ಹಾಕ್ಕೋಬೋದು. ಯಾರೂ ಹೆಲ್ಪ್ ಇಲ್ಲ ಫ್ರೆಂಡ್ಸ್, ನಾನು ಒಬ್ಬಳೇ ಮಾಡ್ತಾಯಿರೋದು, ಹಾಗಾಗಿ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ ಸ್ವಲ್ಪ ಕಪ್ಪಗಾಗ್ಬಿಡ್ತು, ಯಾಕಂದರೆ ಒಬ್ಬಳೇ ಮಾಡ್ತಾಯಿರೋದು, ಹಾಗಾಗಿ ಸ್ಟವನ್ನು ಕಡಿಮೆ ಮಾಡ್ತೀನಿ. ಆಯಿಲ್ ಎಳ್ಕೊಂಬಿಡುತ್ತಲ್ವ, ಎಳ್ಕೊಳ್ದಿರ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ ಕಜ್ಜಾಯ. ಎಲ್ಲ ಆ ರೀತಿ ಮಾಡ್ಕೊಂಬಿಡೋಣ. ಸ್ಟವನ್ನು ಹಾಫ್ ಸಿಮ್ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಫ್ಲೇಮ್ ಇಟ್ಟರೆ ಏನಾಗುತ್ತೆ ಅಂತಂದರೆ ಕಪ್ಪಗಾಗ್ಬಿಡುತ್ತೆ. ಅದರಿಂದಾಗಿ ಆ ಫ್ಲೇಮ್ ಇಟ್ಕೊಂಡ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಇಬ್ಬರು ಇರಬೇಕು ಫ್ರೆಂಡ್ಸ್ ಇದಕ್ಕೆ, ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರಿದ್ದರೆ, ವೀಡಿಯೋ ಮಾಡೋರು ಒಬ್ಬರಿದ್ದರೆ ನಾವು ಅಡುಗೆ ಮಾಡೋಕ್ಕೆ ಚೆಂದ. ಎಲ್ಲರೂ ಆಚೆ ಹೋಗಿದ್ದಾರೆ ಕೆಲಸಗಳ ಮೇಲೆ, ಅವ್ರು ಬರೋದಿನ್ನ ಲೇಟ್ ಆಗುತ್ತೆ. ಈ ರೀತಿ ಎಲ್ಲ ಮಾಡಿಟ್ಕೊಳ್ಳೋಣ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಮ್ಮ ಯಜಮಾನ್ರು ಬಂದರು ಫ್ರೆಂಡ್ಸ್ ಹೆಲ್ಪ್ಗೆ. ಈಗ ನಾನು ಮಾಡೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದೆ ನಾನು, ಬಂದಾದ್ಮೇಲೆ ಮಾಡ್ಕೊಳ್ಳೋಣ ಅಂತ. ಈಗ ಅದು ಫ್ರೈ ಡೀಪ್ ಫ್ರೈ ಚೆನ್ನಾಗಿ ಆಗಬೇಕು. ನೋಡಿ ಫ್ರೆಂಡ್ಸ್, ತೆಗೆಯುವಾಗ ಇದನ್ನು ನಾನು ತೋರಿಸ್ಲಿಲ್ಲ ಆವಾಗೆ, ಯಾಕಂದರೆ ಒಬ್ಬರೇ ಮಾಡ್ತಾ ಇದ್ದಿದ್ದು. ನೋಡಿ ಈ ರೀತಿ ಹಿಂಗಿಟ್ಕೊಂಡು ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಆಯಿಲೆಲ್ಲ ಹೊರ್ಟೋಗ್ಬಿಡುತ್ತೆ. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್ ಕಜ್ಜಾಯ, ತುಂಬ ಕ್ರಿಸ್ಪಿಯಾಗಂದರೆ ಕ್ರಿಸ್ಪಿಯಾಗಿರುತ್ತೆ. ಈಗ ನಾವು ಈ ರೀತಿ ತಕ್ಕೊಂಬಿಡಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಒಬ್ಬರು ಹೆಲ್ಪ್ಗಿದ್ದರೆ ಎಷ್ಟು ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತ. ಹೆಲ್ಪ್ಗಿರಬೇಕು ಫ್ರೆಂಡ್ಸ್ ಕಜ್ಜಾಯ ಮಾಡುವಾಗ. ಆಗಲೇ ಹೆಲ್ಪ್ಗೆ ಯಾರೂ ಇರಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯೋ.
ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಈ ರೀತಿ ಎಲ್ಲ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಈ ರೀತಿ ತೆಗಿಯೋಕ್ಕೋಸ್ಕರ ನಾನು ಆಗಲೇ ಒಂದು ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದ್ದೆ. ಆರಿದ ಮೇಲೆ ಇರುತ್ತೆ ಫ್ರೆಂಡ್ಸ್ ಅಂತಂದರೆ ಕಜ್ಜಾಯ ನೀವು ತಿಂಗ್ಳಾನ್ಗಟ್ಟಲೆ ಇಟ್ಕೊಂಡ್ರು ಕೂಡ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ತಿಂಗಳು ಇಟ್ಕೊಂಡು ಮಾಡ್ಕೊಂಡು ತಿನ್ಬೋದು. ನಿಮ್ಮ ಮಕ್ಳಿಗೂ ಕೊಡಿ, ದೊಡ್ಡವರು ತಿನ್ನಿ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ಈ ರೀತಿ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಕಜ್ಜಾಯ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ. ಎಲ್ಲ ಪ್ಲೇಟಿಗೆ ತಗೊಂಬಿಡೋಣ, ಜೋಡಿಸ್ಕೊಂಬಿಡೋಣ ಪ್ಲೇಟಿಗೆ. ಕಜ್ಜಾಯ ಹಾರಿದ ಮೇಲೆ ತಿಂತಾ ಇದ್ದರೆ ಫ್ರೆಂಡ್ಸ್ ಗರಿ ಗರಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. jack fruit kakjaya ಸೂಪರಾಗಿರುತ್ತೆ. ಎಲ್ಲರೂ ಮಾಡಿ ತಿಂದು ನೋಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಸ್ವೀಟ್ ತಿನ್ನೋದು ಕಡಿಮೆ, ಬೋಂಡಾ ಬಜ್ಜಿ ಅಂತವಾದರೆ ತುಂಬಾ ತಿಂತಾರೆ. ಅದರಿಂದಾಗಿ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನೀವು ಜಾಸ್ತಿ ಮಾಡ್ಕೋಬೇಕಂತಂದರೆ ನಾನು ಕ್ವಾಂಟಿಟಿ ತೋರಿಸಿದ್ದೀನಲ್ಲ, ಅದರ ಎರಡರಷ್ಟು ಮಾಡಿಕೊಂಡು ತಿನ್ನಿ. ಎಲ್ಲರಿಗೂ ಶೇರ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ನೋಡ್ತೀರಾ, ಲೈಕ್ ಮಾಡಿ ಲೈಕ್ ಮಾಡೋದನ್ನು ಮರಿಬೇಡಿ. Thank you, thank you friends. Jack fruit kakjaya super super. ಮಾಡಿ ನೋಡಿ, ತಿಂದು ನೋಡಿ.